ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಬಾರ್ದು, ಬದಲಿಗೆ ಯಾವುದೇ ರೀತಿಯಾದಂಥ ದೇಹದಲ್ಲಿ ಬಾಧೆಗಳು ಬರಬಾರ್ದು, ಮನಸ್ಸಿನಲ್ಲಿ ಸಮಸ್ಯೆಗಳು ಬರಬಾರ್ದು, ಹಾಗೆ ಜೀವನದ ಮೇಲೆ ಹಾನಿಕಾರಕ ಪ್ರಭಾವ ಆಗಬಾರ್ದು, ಆರ್ಥಿಕ ನಷ್ಟ ಕೂಡ ಆಗಬಾರ್ದು. ಆದರೆ ದೇಹ ಆರೋಗ್ಯಪೂರ್ಣವಾಗಿರಬೇಕು, ಮನಸ್ಸು ಆರೋಗ್ಯಪೂರ್ಣವಾಗಿರಬೇಕು. ಆ ರೀತಿಯಾದಂತಹ ಧ್ಯಾನಾಭ್ಯಾಸ ಏನಾದರೂ ಇದೆಯಾ? ಇದ್ರೆ ಯಾವ ರೀತಿಯಾಗಿ ಮಾಡ್ತಕ್ಕಂಥದ್ದು ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ವಿಡಿಯೋ, ವಿಶೇಷವಾಗಿ ಯಾರು ಧ್ಯಾನಾಭ್ಯಾಸವನ್ನು ಮಾಡಿ ಸದೃಢ ಶಕ್ತಿಯುತ ದೇಹ ಮತ್ತು ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಾರೆ, ಅವರು ಧ್ಯಾನಾಭ್ಯಾಸದಲ್ಲಿ ಮುಂದುವರೆದಂಥ ವಿಧಾನಗಳ ಬಗ್ಗೆ ಈಗಾಗಲೇ ವಿಡಿಯೋ ಇದೆ. ಈ ಒಂದು ವಿಡಿಯೋದಲ್ಲಿ ಸರಳವಾಗಿ ಎಲ್ಲರೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಆಚರಣೆ ಏನಿದೆ, ಆ ಆಚರಣೆಗೆ ಅನುಕೂಲವಾಗುವಂತೆ ಇರ್ತಕ್ಕಂಥ ವಿಷಯ ಒಳಗೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಇನ್ನಿತರೆ ಸಮಸ್ಯೆಗಳು, ಏನು ಅಗೋಚರ ನಿಗೂಢ ಸಮಸ್ಯೆಗಳು, ರಹಸ್ಯಮಯ ಸಮಸ್ಯೆಗಳು, ಏನು ಸಮಸ್ಯೆ ಬಾಧೆ ಆಗ್ತಾ ಇರ್ತದೆ ಮನುಷ್ಯನಿಗೆ ಅಥವಾ ಕುಟುಂಬದಲ್ಲಿ ಅಥವಾ ವ್ಯವಹಾರದಲ್ಲಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದೇ ನಮಗೆ ಕರೆ ಮಾಡಿ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವಲ್ ಆಯಿಲ್ ಎರಡು ರೀತಿಯಾಗಿದೆ. ಆ ಒಂದು ಆಯಿಲ್ಗೆ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಯಿಲು, ದೇಹಕ್ಕೆ ಹಚ್ಚೋದು, ಪೌಡರು ಸ್ಮೆಲ್ ತಗೊಳ್ಳೋದು ಮತ್ತು ಮೈಗೆಲ್ಲ ಹಿಡ್ಕೊಂಡು ಮನೆಗೆಲ್ಲ ಹಿಡ್ತಕ್ಕಂಥದ್ದಾಗಿದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಏನು ವ್ಯವಹಾರಗಳು ನಿಂತೋಗಿರ್ತಕ್ಕಂಥದ್ದು ಅಥವಾ ಅಡೆತಡೆಗಳಾಗ್ತಕ್ಕಂಥದ್ದು, ಬಾಧೆಗಳಾಗ್ತಕ್ಕಂಥದ್ದು ಅಂಥ ಸಂದರ್ಭದಲ್ಲಿ ನಿವಾರಣೆಗೆ ಈ ಒಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಮನೇಲಿ ಕೂಡ ಹಾಕ್ಬೋದು, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ಹಾಕ್ಬೋದು. ಈಗ ಬೀಳ್ತಾ ವಿಚಾರಕ್ಕೆ ಬರೋಣ. ಮನುಷ್ಯರು ಯಾರು ಇರ್ತಾರೆ ಅವರು ಪ್ರತಿಯೊಬ್ಬರು ಕೂಡ ಆರೋಗ್ಯಪೂರ್ಣವಾಗಿ, ಅಂದರೆ ಆಯಸ್ಸಿನಾದ್ಯಂತ ಆರೋಗ್ಯಪೂರ್ಣವಾಗಿ ಬದುಕಬೇಕು ಅನ್ನೋ ಮನಸ್ಥಿತಿ ಇದ್ದೇ ಇರುತ್ತೆ. ಖಂಡಿತ ಆ ಒಂದು ಉದ್ದೇಶದಿಂದನೇ ಬರ್ತಾರೆ. ಯಾರು ಕೂಡ ಸಾಯಲಿಕ್ಕೆ ಬಯಸೋದಿಲ್ಲ, ಜೀವಿತವಾಗಿರಲಿಕ್ಕೆ ಬರ್ತಾರೆ. ಆದರೆ ಆ ಮನುಷ್ಯರು ಬಯಸಿದಂತೆ ಅಂತಹ ಸಂದರ್ಭದಲ್ಲಿ ಘಟನೆಗಳು ನಡೆಯೋದಿಲ್ಲ, ಬದಲಿಗೆ ತದ್ವಿರುದ್ಧವಾದಂಥ ಘಟನೆಗಳು ನಡೀತಾವೆ. ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು, ಇಂತಹ ಎಲ್ಲ ಸಮಸ್ಯೆಗಳಿಂದ ಒಂದು ಮುಕ್ತವಾಗಿ ಇರ್ತಕ್ಕಂಥ ಆಯಸ್ಸಿನಾದ್ಯಂತ ಸಂಪೂರ್ಣ ಸಕಾರಾತ್ಮಕ ಮತ್ತು ಆರೋಗ್ಯಪೂರ್ಣವಾಗಿ ಇರಲು ಸಹಕಾರಿಗೊಳಿಸ್ತಕ್ಕಂತಹ ಈ ಒಂದು ವಿಧಾನ, ಈ ಧ್ಯಾನ ಎಂಬತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಹೋಗೋದಾದರೆ ಗಮನಿಸಿ, ಈ ಒಂದು ಧ್ಯಾನಾಭ್ಯಾಸದಿಂದ, ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಧ್ಯಾನಾಭ್ಯಾಸದಿಂದ ಯಾವುದೇ ರೀತಿಯಾದಂತಹ ಆಧ್ಯಾತ್ಮಿಕ ಉನ್ನತಿ, ಪ್ರಗತಿ ಎಂಬತಕ್ಕಂಥದ್ದು ಆಗೋದಿಲ್ಲ ಮತ್ತು ಯಾವುದೇ ರೀತಿಯಾದಂತಹ ಶಕ್ತಿಗಳ ಸಂಚಾರ ಅಥವಾ ನೆಗೆಟಿವ್ ಆತ್ಮಗಳ ಸಂಚಾರ ಎಂಬತಕ್ಕಂಥದ್ದು ಹೆಚ್ಚಿನ ಪ್ರಭಾವದಲ್ಲಿ ಆಗೋದಿಲ್ಲ. ಆದಾಗ್ಯೂ ಕೂಡ ಈ ದೇಹದ ಒಂದು ಸುಸ್ಥಿತಿಯನ್ನು ಇಟ್ಕೊಳ್ಳಿಕ್ಕೆ ಮತ್ತು ಸಕಾರಾತ್ಮಕತೆಯನ್ನು ಇಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆದಾಗ್ಯೂ ಕೂಡ ರಕ್ಷಣೆ ಎಂಬತಕ್ಕಂಥದ್ದು ಬೇಕು. ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮುಂದುವರಿಸಿ ರಕ್ಷಾ ಕವಚವನ್ನು ಅವಶ್ಯವಾಗಿ ನಿರ್ಮಾಣ ಮಾಡಿಕೊಳ್ಳಿ. ಹೇಗೆ ಆ ಒಂದು ಧ್ಯಾನಾಭ್ಯಾಸ ಅನ್ನೋದನ್ನು ನಾವು ನೋಡೋದಾದರೆ, ಮನುಷ್ಯ ಆಯಾ ವಯಸ್ಸಿಗೆ ಸಂಬಂಧಪಟ್ಟಂತೆ ಅಥವಾ ಅವರ ದೇಹ ರೋಗ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ, ಏಕೆಂದರೆ ಈಗ ರೋಗನೂ ಇದ್ದವರು ಪ್ರಾರಂಭ ಮಾಡ್ಬೋದು, ರೋಗ ಇಲ್ಲದಿದ್ದವರೇ ಮಾಡಬೇಕಂತೇನಿಲ್ಲ, ರೋಗ ಇರ್ತಕ್ಕಂಥವ್ರು ಕೂಡ ತನ್ನನ್ನು ಸಕ್ಷಮಗೊಳಿಸ್ಕೊಳ್ಳಲು ಪ್ರಾರಂಭ ಮಾಡ್ಬೋದು. ಹಾಗಾಗಿ ಅವರವರ ದೇಹದ ಅಡ್ಯತೆಗೆ ಅನುಗುಣವಾಗಿ ಈಗ ಕೆಲವರು ದಪ್ಪ ಇದ್ದರೆ ಸ್ವಲ್ಪ ಸಮಯ ಹೆಚ್ಚು ಮಾಡಬೇಕಾಗತ್ತೆ ಧ್ಯಾನಾಭ್ಯಾಸ, ಕೆಲವರು ಸಣ್ಣ ಇದ್ದರೆ ಕಡಿಮೆ ಸಮಯ ಧ್ಯಾನಾಭ್ಯಾಸವನ್ನು ಮಾಡಬೇಕಾಗತ್ತೆ. ಆದರೆ ಆರೋಗ್ಯದಲ್ಲಿ ಸಕಾರಾತ್ಮಕತೆ ಮತ್ತು ಮನಸ್ಸಿನಲ್ಲಿ ಸಕಾರಾತ್ಮಕತೆ ಈ ಎರಡು ವಿಶೇಷವಾಗಿ ಬೇಕು ಅಂದರೆ ಗಮನಿಸಿ, ಯಾವುದೇ ಒಂದು ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಅಧಿಕವಾದಂಥ ಧ್ಯಾನಾಭ್ಯಾಸ ಬೇಕು. ಕಾರಣ ಅಷ್ಟೇ, ನೀವು ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ನೀವು ಕೂತಿದ್ರೆ ಆಗ ತತ್ವಗಳು ಕಾರ್ಯವನ್ನು ಮಾಡ್ತವೆ. ಈ ಪಂಚತತ್ವದ ದೇಹ ಏನಿದೆ, ಈ ಒಂದು ತತ್ವದಲ್ಲಿ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಈ 5 ತತ್ವದಲ್ಲಿ ನೀವು ಯಾವೊಂದು ಮುದ್ರೆಯನ್ನು ಇಟ್ಕೊಂಡು ಕೂತಿರ್ತೀರಾ ಅಥವಾ ಯಾವ ಆಸನದಲ್ಲಿ ಕೂತೀರಾ, ನೀವು ಯಾವ ರೀತಿಯಾಗಿ ಮಲಗಿರ್ತೀರಾ, ಅದರ ಅನುಸಾರವಾಗಿ ತತ್ವಗಳು ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡ್ತಾವೆ. ಆ ಸಂದರ್ಭದಲ್ಲಿ ನೀವು ಮಲಗ್ತಕ್ಕಂಥ ಭಂಗಿ ಆಗಿರ್ಬೋದು, ಕೂರ್ತಕ್ಕಂಥ ಭಂಗಿ ಆಗಿರ್ಬೋದು, ನಿಲ್ತಕ್ಕಂಥ ಭಂಗಿ ಆಗಿರ್ಬೋದು, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಭಂಗಿ ಆಗಿರ್ಬೋದು, ಇದರಿಂದ ಉಷ್ಣತೆ ಎಂಬತಕ್ಕಂಥದ್ದು ಅಂದರೆ ಅಗ್ನಿತತ್ವ ಹೆಚ್ಚು ಕಡಿಮೆ ಆಗೋದು, ಜಲತತ್ವ ಹೆಚ್ಚು ಕಡಿಮೆ ಆಗೋದು, ಹೀಗೆ 5 ತತ್ವಗಳು ಕೂಡ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಅದರಿಂದಾಗಿ ಮನುಷ್ಯನ ದೇಹದಲ್ಲಿ ವೈಪರೀತ್ಯಗಳು, ಸಮಸ್ಯೆಗಳು ಯಾವುದಾದ್ರೂ ಹೆಚ್ಚಾದರೆ, ವಾತ ಪಿತ್ತ ಕಫದಲ್ಲಿ ಹೆಚ್ಚಾದರೆ ಹೇಗೆ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆ ಬರುತ್ತೆ, ಹಾಗೆ ಈ ತತ್ವಗಳಲ್ಲಿ ವ್ಯತ್ಯಾಸ ಆದರೆ ಈ ಒಂದು ವಾತ ಪಿತ್ತ ಕಫ ಏನಿದೆ ಇದರಲ್ಲಿ ವ್ಯತ್ಯಾಸ ಆಗುತ್ತೆ. ಆಗ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಬರ್ತವೆ. ಒಂದು ವೇಳೆ ಅದು ಸಮಾನಾಂತರ ಆದರೆ ಮನುಷ್ಯ ಆರೋಗ್ಯಪೂರ್ಣವಾಗಿ ಸುಸ್ಥವಾಗಿರ್ತಾನೆ. ಹಾಗಾಗಿ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ನೀವು ಧ್ಯಾನಾಭ್ಯಾಸವನ್ನು ಹೋಲಿಸಿದ್ರೆ ಕೆಲವರು ಸಣ್ಣ ಇರ್ತಕ್ಕಂಥವ್ರಿಗೆ ಕಡಿಮೆ ಬೇಕಾಗುತ್ತೆ, ಹೆಚ್ಚು ದಪ್ಪ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹೆಚ್ಚು ಸಮಯ ಧ್ಯಾನಾಭ್ಯಾಸ ಬೇಕಾಗುತ್ತೆ. ಗಮನಿಸಿ, ಯಾವುದೇ ಒಂದು ಸಕಾರಾತ್ಮಕತೆ ನಿರ್ಮಾಣ ಮಾಡ್ಕೋಬೇಕು, ದೇಹದಲ್ಲಿ ಅನಾರೋಗ್ಯಗಳು ಬರಬಾರ್ದು ಅಂದರೆ ಒಂದು ರಕ್ತ ಸಂಚಾರ, ವಾಯು ಸಂಚಾರ ಸಕಾರಾತ್ಮಕವಾಗಿರ್ಬೇಕಂದ್ರೆ ಕನಿಷ್ಠ ನೀವು ಬೆಳಗ್ಗೆ ಮುಂಜಾನೆ, ಅದರಲ್ಲಿ ವಿಶೇಷವಾಗಿ ಸಮಯವನ್ನು ಕೂಡ ನೀವು ಗಮನಿಸಿ, ಬೆಳಗ್ಗೆ ಮುಂಜಾನೆ ಒಂದು 5ರಿಂದ 6 ಗಂಟೆಯ ಒಳಪಟ್ಟು ಅವಶ್ಯವಾಗಿ 5 ನಿಮಿಷ ಈ ಧ್ಯಾನಾಭ್ಯಾಸ, ಸಾಮಾನ್ಯ ಆ ಧ್ಯಾನಾಭ್ಯಾಸವನ್ನು ನೀವು ಮಾಡಬಹುದು. ಮುದ್ರೆಗಳನ್ನು ನೀವು ಧಾರಣೆ ಮಾಡಿಕೊಂಡಾದ್ರೂ ಮಾಡ್ಬೋದು, ಅಥವಾ ಹಾಗೇನೆ ಸರಳವಾಗಿ ಒಂದು ಕೈಯನ್ನು ಜೋಡಿಸ್ಕೊಂಡು ಹಾಗೆ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾರಲ್ಲ, ಆ ರೀತಿಯಾಗಿ ಧ್ಯಾನವನ್ನು ಮಾಡ್ಬೋದು. ಆದರೆ ಮುದ್ರೆಯಲ್ಲಿ ಒಂದು ಸುಖಾಸನದಲ್ಲಿ ನೀವು ಕುಳಿತುಕೊಂಡು ಮೇರುದಂಡವನ್ನು ನೇರವಾಗಿರಿಸಿ, ಅಂದರೆ ಕುತ್ತಿಗೆ ಭಾಗವನ್ನು ನೇರವಾಗಿರಿಸಿ, ಬೆನ್ನುಮೂಳೆ ಬೆನ್ನುಹುರಿ ಅಂತ ನಾವೇನು ಕರಿತೇವೆ ಅದನ್ನು ನೇರವಾಗಿರಿಸ್ಕೊಂಡು ಕೂತ್ಕೊಂಡು 5 ನಿಮಿಷ ನೀವು ಗಂಟೆ ಅಥವಾ ಅಲಾರಾಮ್, ಗಂಟೆನಾರು ನೋಡ್ಕೋಬೋದು, ಅಲಾರಾಮ್ ಆರು ಫಿಕ್ಸ್ ಮಾಡ್ಕೋಬೋದು. ಅದನ್ನು ನೋಡಿಕೊಂಡು 5 ನಿಮಿಷ ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಬೇಕು. ಆ ಸಂದರ್ಭದಲ್ಲಿ ಕಣ್ಮುಚ್ಚಿ ಗಮನಿಸಬೇಕು, ದೇಹದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತಾ ಇದೆ ಎಂಬುದನ್ನು ಗಮನಿಸಬೇಕು. ಯಾರಿಗೆ ದೇಹದಲ್ಲಿ ಹಗೂರ ಅಂತ ಅನಿಸುತ್ತೆ ಅಂಥ ಸಂದರ್ಭದಲ್ಲಿ ನಿಲ್ಲಿಸಬೇಕು. ಈ ರೀತಿಯಾಗಿ ದಿನದಲ್ಲಿ ಬೆಳಗ್ಗೆ ಸಾಯಂಕಾಲ 5 5 ನಿಮಿಷ ಒಂದು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಅಂತಹ ಪರಿವರ್ತನೆ ಬೆಳವಣಿಗೆ ಆಗೋದಿಲ್ಲ. ಆದರೆ ಯಾವುದೇ ಹಾನಿಕಾರಕ ಸ್ಥಿತಿ ಆಗದೆ ಒಂದು ಸಕಾರಾತ್ಮಕವಾಗಿರಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಈ ಮನುಷ್ಯರು ಯಾರು ಇರ್ತಾರೆ ಅವರು ಪ್ರತಿದಿನ ದಿನದಲ್ಲಿ 5-5 ನಿಮಿಷ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದನೂ ಕೂಡ ಈ ಒಂದು ಸಕಾರಾತ್ಮಕ ಬದಲಾವಣೆಗಳು ಆಗ್ತಾವೆ ದೇಹದಲ್ಲಿ. ಆ ಸಂದರ್ಭದಲ್ಲಿ ಈ ಒಂದು ಆಧ್ಯಾತ್ಮಿಕ ಜರ್ನಿಯನ್ನು ಯಾರು ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡು ಬಂದಿರ್ತಾರೆ ಅವರ ಆಧ್ಯಾತ್ಮಿಕ ಜರ್ನಿ ಸಕಾರಾತ್ಮಕವಾಗಿದ್ದರೆ ಚಕ್ರ ಜಾಗೃತಿಗೂ ಕೂಡ ಅವಕಾಶಗಳಿರುತ್ತೆ. ಇದನ್ನು ಅಂಶವನ್ನು ಗಮನಿಸಬೇಕು. ಅಥವಾ ಆಧ್ಯಾತ್ಮಿಕ ಕಾರ್ಯಗಳು, ಪೂಜೆ, ಕೈಕರ್ಯ, ಜಪ, ತಪ ಇತ್ಯಾದಿಯನ್ನು ಮಾಡ್ತಿದ್ರು ಕೂಡ ಚಕ್ರ ಜಾಗೃತಿಗೆ ಅವಕಾಶ ಇರುತ್ತೆ. 5-5 ನಿಮಿಷ ಧ್ಯಾನ ಮಾಡಿದ್ರು ಕೂಡ ಚಕ್ರ ಜಾಗೃತಿಗೆ ಅವಕಾಶ ಇರುತ್ತೆ. ಆದಾಗ್ಯೂ ಈ ಎಲ್ಲ ಅಂಶಗಳನ್ನು ಗಮನಿಸಿ ಆ ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ಏನೇನಾಗುತ್ತೆ, ಏನು ಮಾಡ್ಕೋಬೇಕು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಧ್ಯಾನಾಭ್ಯಾಸ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಹಲವು ವೀಡಿಯೋಗಳಲ್ಲಿ ಈ ಚಾನಲ್ನಲ್ಲೇ ಒಂದು 500 ಅಥವಾ 1000ಕ್ಕೂ ಮಿಗಿಲಾಗಿ ವೀಡಿಯೋಗಳಿದ್ದಾವೆ, ಅದನ್ನು ನೀವು ವೀಕ್ಷಿಸ್ಬೋದು. ಇಲ್ಲಿ ಒಂದು 5-5 ನಿಮಿಷ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಅಥವಾ ಬೆಳಗ್ಗೆ ಸಮಯದಲ್ಲಿ ಅಥವಾ ನಿಮಗೆ ಯಾವಾಗ ಸಮಯ ಸಿಗುತ್ತೆ. ಊಟ ತುಂಬ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಆದಾಗ್ಯೂ ಕೂಡ ಹೊಟ್ಟೆ ತುಂಬಿದಾಗ ಕೆಲವರಿಗೆ ಅನಾರೋಗ್ಯ ಸಮಸ್ಯೆಗಳು, ಬಾಧೆಗಳು ಇದ್ದರೂ ಕೂಡ ಅವರು ಒಂದು 5 ನಿಮಿಷ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ಬೋದು. ಈ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಅಜೀರ್ಣ ಸಮಸ್ಯೆಗಳು ದೂರ ಆಗೋದು, ನಿದ್ರಾಹೀನತೆ ದೂರ ಆಗೋದು, ಮೈಯಲ್ಲಿ ನೋವು ಬಾಧೆಗಳಾಗ್ತಕ್ಕಂಥದ್ದು ದೂರ ಆಗೋದು ಮತ್ತು ಸಕಾರಾತ್ಮಕತೆ ಹೆಚ್ಚಾಗೋದು, ಇಂಥ ಅನುಕೂಲಗಳಿರ್ತವೆ. ಆದರೆ ನಿಮ್ಮ ಆರೋಗ್ಯ, ನಿಮ್ಮ ಮನಸ್ಥಿತಿ, ನಿಮ್ಮ ಮನೆಯ ವಾತಾವರಣ ಇದೆಲ್ಲ ಕೂಡ ಗಮನಿಸಿ. ಕಲುಷಿತ ವಾತಾವರಣ ಇದ್ದರೆ, ಆತ್ಮದ ಹಾವಳಿಗಳಿದ್ದರೆ ಅಂಥ ಸಂದರ್ಭದಲ್ಲಿ ದೇಹಕ್ಕೆ ಬಾಧೆ ಆಗ್ತಕ್ಕಂಥದ್ದಿರುತ್ತೆ. ಅದು ಶುಚಿತ್ವವಾಗಿರ್ತಕ್ಕಂತಹ ಮನೆಯ ಕೋಣೆಗಳಲ್ಲಿ ಯಾವುದಾದ್ರೂ ಶುಚಿತ್ವವಾಗಿರ್ತಕ್ಕಂಥ ಬೆಳಕು ಬರ್ತಕ್ಕಂಥದ್ದು, ವಾಯು ಸಂಚಾರ ಚೆನ್ನಾಗಿರ್ತಕ್ಕಂಥದ್ದು, ಅಂದರೆ ಗಾಳಿ ಬೆಳಕು ಬರ್ತಕ್ಕಂತಹ ಜಾಗಗಳಲ್ಲಿ ನೀವು ಕರೆಕ್ಟಾಗಿ ಸರಿಯಾದ ಆಸನದಲ್ಲಿ ಕೂತ್ಕೊಂಡು 5 ನಿಮಿಷ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸು ಆರೋಗ್ಯಪೂರ್ಣವಾಗಿರುತ್ತೆ. ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಯಾರು ಬೇಕಾದರೂ, ಸ್ತ್ರೀ ಪುರುಷರು ಯಾರು ಬೇಕಾದರೂ ಕೂಡ ಈ ಅಭ್ಯಾಸವನ್ನು ಮಾಡ್ಬೋದು. ಈ ಅಭ್ಯಾಸದಿಂದ ಅಂಥ ಮೇಜರ್ ಬದಲಾವಣೆಗಳು ಆಗೋದಿಲ್ಲ. ಆದರೆ ಶರೀರವನ್ನು ಒಂದು ಸುಸ್ಥಿತಿನಲ್ಲಿ ಇಡಲು ಮತ್ತು ರಕ್ತ ಸಂಚಾರ ದೇಹದಲ್ಲಿ ಚೆನ್ನಾಗಾಗಲು, ವಾಯು ಸಂಚಾರ ಚೆನ್ನಾಗಾಗಲು, ಸ್ವಲ್ಪ ಮನಸ್ಸಿಗೆ ಶಾಂತಿ ಎಂಬತಕ್ಕಂಥದ್ದು, ನೆಮ್ಮದಿ ಎಂಬತಕ್ಕಂಥದ್ದು ಈ ಮನುಷ್ಯನಿಗೆ ಲಭ್ಯ ಆಗ್ತಕ್ಕಂಥದ್ದು. ಮನುಷ್ಯ ಒಂದು ಉದ್ವೇಗಕ್ಕೆ ಒಳಗಾಗೋದಿಲ್ಲ, ಕೋಪಕ್ಕೆ ಒಳಗಾಗೋದಿಲ್ಲ, ಅವಸರಕ್ಕೆ ಒಳಗಾಗೋದಿಲ್ಲ. ಈ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಇಲ್ಲ. ಆ ಥರ ಧ್ಯಾನಾಭ್ಯಾಸವನ್ನು ಮಾಡಿ ಮತ್ತು ಕೂಡ ಮನುಷ್ಯರು ಆ ರೀತಿಯಾಗಿ ಇದ್ದಾರೆ ಅಂದರೆ ಸ್ವಲ್ಪ ಹೆಚ್ಚಿನ ಧ್ಯಾನಾಭ್ಯಾಸವನ್ನು ಮಾಡಬೇಕಾಗತ್ತೆ. ದಪ್ಪ ಇರ್ತಕ್ಕಂಥವ್ರು ಅಥವಾ ಈ ಒಂದು ಪೂಜಾ ಕೈಂಕರ್ಯಗಳನ್ನು ಹೆಚ್ಚು ಮಾಡೋದಿಲ್ಲ, ಹಾಗೆ ಸಾಮಾನ್ಯ ಜೀವನ ಇರುತ್ತೆ ಅಂಥವ್ರು ಸ್ವಲ್ಪ 5ರಿಂದ 10 ನಿಮಿಷ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಕ್ಕಂಥದ್ದು ಬೇಕು. ಒಟ್ಟಾರೆಯಾಗಿ ವಾಯು ಸಂಚಾರಕ್ಕೆ, ದೇಹದಲ್ಲಿ ರಕ್ತ ಸಂಚಾರಕ್ಕೆ ನಿಮಗೆ ಅನುಕೂಲ ಆಗಬೇಕು. ಆ ರೀತಿಯಾದಂಥ ಧ್ಯಾನಾಭ್ಯಾಸವನ್ನು ನೀವು ಮಾಡೋದ್ರಿಂದ ಈ ಕುಂಡಲಿ ಶಕ್ತಿ ಜಾಗೃತಿ ಆಗೋದಿಲ್ಲ, ಹಾಗೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ದೇಹಕ್ಕೆ ಬರೋದಿಲ್ಲ.
ಇದನ್ನು ಒಂದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಆಧ್ಯಾತ್ಮಿಕ ಪ್ರಗತಿ ಮತ್ತು ಆಧ್ಯಾತ್ಮಿಕ ಲಾಭಗಳು ಇದರಲ್ಲಿ ಇರೋದಿಲ್ಲ. ಕೇವಲ ಆ ದಿನದ ಆ ಜೀವನದ ಒಂದು ಗುಣಮಟ್ಟವನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳಿಕ್ಕೆ ಸಹಕಾರಿಯಾಗಿರುತ್ತೆ. ಆದರೂ ಕೂಡ ನೀವು ಸಂಕಲ್ಪದೊಂದಿಗೆ ರಕ್ಷಣಾ ಕವಚವನ್ನು ನೀವು ಅವಶ್ಯವಾಗಿ ನಿರ್ಮಾಣ ಮಾಡಿಕೊಂಡು ಈ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಸೂಕ್ತ. ಏಕೆಂದರೆ ಯಾರ್ಯಾರ ಆಧ್ಯಾತ್ಮ ಶಕ್ತಿ ಎಷ್ಟೆಷ್ಟಿರುತ್ತೋ 2 ನಿಮಿಷಕ್ಕೆ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೂ ಕೂಡ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಚಕ್ರಗಳು ಜಾಗೃತಿ ಆಗ್ತಾವಂಥ ಸಂದರ್ಭದಲ್ಲಿ ಹಲವಾರು ಘಟನೆಗಳು ನಡೀತಾವೆ. ಇದಕ್ಕೆ ಮೂಲಾಧಾರ ಚಕ್ರ ಅದರಿಂದ ಹಿಡಿದು ಆಜ್ಞಾ ಚಕ್ರದವರೆಗೂ ಸ್ವಾಧಿಷ್ಠಾನ ಚಕ್ರದವರೆಗೂ ಕೂಡ ಒಂದೊಂದು ಪ್ರತ್ಯೇಕ ವಿಡಿಯೋ ಇದೆ. ಅದರಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ವಿವರವಾಗಿ ಹೇಳಿದ್ದೇನೆ. ಆ ವಿಡಿಯೋಗಳನ್ನು ವೀಕ್ಷಿಸಿ. ಈಗ ಮಧ್ಯಂತರದಲ್ಲಿ ಚಕ್ರ ಜಾಗೃತಿ ಆಗೋದು, ವ್ಯವಹಾರಗಳು ಏನಾದರೂ ಇದಾಗೋದು ಅಥವಾ ಮನೆಯಲ್ಲಿ ಇದಾಗೋದು, ಬುದ್ಧಿ ಅವ್ರಿಗೆ ಬೇರೆ ಬೇರೆ ವಿಷಯಗಳತ್ತ ಹೋಗೋದು, ಆಧ್ಯಾತ್ಮಿಕದತ್ತ ಹೋಗೋದು, ಈ ಥರದ್ದೆಲ್ಲ ಘಟನೆಗಳಿರುತ್ತೆ. ಇದೆಲ್ಲ ಅಂಶಗಳನ್ನು ಗಮನಿಸಿ. ಒಟ್ಟಾರೆಯಾಗಿ ಈ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದು ಏನಿದೆ, ನಾ ಹೇಳಿದಂಥ ವಿಧಾನವನ್ನು ತಾವು ಅನುಸರಿಸಿದ್ರೆ ಸಾಮಾನ್ಯ ಜೀವನವನ್ನು ಸಕಾರಾತ್ಮಕವಾಗಿ ನಿರ್ವಹಿಸ್ಕೊಂಡು ಹೋಗಲು ಮತ್ತು ವಯಸ್ಸಿಗೆ ಮುಂಚೆ ಈ ಒಂದು ಶರೀರದಲ್ಲಿ ಬಾಧೆ ಆಗುವುದನ್ನು ತಡೆಗಟ್ಟಲು ಮತ್ತು ಯಾವುದೇ ರೀತಿಯಾದಂತಹ ಆತ್ಮಗಳ ಬಾಧೆಗಳೇನಿರ್ತಾವೆ ಅವುಗಳು ಕೂಡ ಮನುಷ್ಯನಿಗೆ ದಾಳಿ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಅದರಿಂದಾಗಿ ಅವುಗಳಿಂದ ರಕ್ಷಣೆಯನ್ನು ಪಡ್ಕೊಳ್ಳಿಕ್ಕೆ ಒಂದು ಸಕಾರಾತ್ಮಕ ವ್ಯವಸ್ಥೆ. ಏಕೆಂದರೆ ಆರೋಗ್ಯವಾಗಿದ್ದರೆ, ಮನುಷ್ಯ ಸದೃಢವಾಗಿದ್ದರೆ ಜೀವ ಕಾನ್ಷಿಯಸ್ ಇರುತ್ತೆ, ಆತ್ಮಗಳ ಹಾವಳಿ ಆಗೋದಿಲ್ಲ ಅಥವಾ ಆಕ್ಸಿಡೆಂಟ್ ಆಗೋದಿಲ್ಲ, ಬಾಧೆಗಳಿಗೆ ಒಳಗಾಗೋದಿಲ್ಲ, ಮನುಷ್ಯ ಚೆನ್ನಾಗಿ ಜೀವನವನ್ನು ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅದರ ಅವಶ್ಯವಾಗಿ ಗಮನಿಸಿ. ಜೀವನ ಇಷ್ಟು ಮಾತ್ರ ಮಾಡ್ಕೊಂಡು ಹೋದರೆ ಸಾಲದು. ಮನುಷ್ಯನ ಜನ್ಮ ಪಡೆದಿರ್ತಕ್ಕಂಥ ಉದ್ದೇಶವೇ ಜೀವನ ಆತ್ಮ ಕಲ್ಯಾಣಕ್ಕೋಸ್ಕರ ಅಂತ ಇರ್ತಕ್ಕಂಥದ್ದು. ಹಾಗಾಗಿ ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಅವಶ್ಯವಾಗಿ ಮಾಡಿ ಯಥಾಶಕ್ತಿಮತಿ ಶುದ್ಧ ಮಂತ್ರವನ್ನು ಹೇಳೋದಾದರೆ ಶುದ್ಧಾಚರಣೆಗಳನ್ನು ಅವಶ್ಯವಾಗಿ ಪಾಲಿಸಬೇಕು, ಸಾತ್ವಿಕ ಆಹಾರ ಇತ್ಯಾದಿ ಆ ಆಚರಣೆಗಳನ್ನು ಪಾಲಿಸಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.